ಸ್ನಾನ ಅಂತ ಸ್ನಾನ.
ಏಯ್ Rajani, ಆಗ್ಲೇ ಸ್ನಾನ ಮಾಡ್ಬಿಟ್ಟ?
ಅಲ್ಲೋಡು, ಆ ಹುಡುಗಿ ಹೆಂಗಿದಾಳ ನೋಡು.
ಆಹಾ, ಚಾಂದಿನಿ ಚಾಂದಿನಿ ಇದ್ದಂಗಿದ್ದಾಳೆ.
ನಾನು ಅವಳು ಮದುವೆ ಆದ್ರೆ ನಮ್ ಜೋಡಿ ಹೆಂಗಿರುತ್ತೆ?
ಅವಳಾಗ ಅವಳು ಬಂದ್ ಮದ್ವೆ ಆದ್ರೆ ಆನಂದ ಕಣ್ಣೀರು, ನೀನಾಗ ಹೋಗ್ ಮದ್ವೆ ಆದ್ರೆ ರಕ್ತ ಕಣ್ಣೀರು.
ಅಧಿಕಾರ ಕೊಟ್ಟೆ ಅಂತ ದುರುಪಯೋಗ ಪಡಿಸ್ಕೊಂಬೇಡ. ನಾನು ಅವಳು ಕ್ಲೋಸ್ ಆಗ್ಬೇಕು. ಏನಾರ ಐಡಿಯಾ ಐಡಿಯಾ ಕೊಡು. ಐಡಿಯಾ
<laughs> ಐಡಿಯಾನಾ? ವೆರಿ ಸಿಂಪಲ್. ತಗೋ ಈ ಉಂಗ್ರ ತಗೊಂಡೋಗ ಅವಳ ಕಾಲತ್ರ ಟಪಕ್ ಅಂತ ಹಾಕ್ತೀಯ.
ಹಾ
ನೀನೇ ಅವಳ ಹತ್ರ ಹೋಗಿ ಟಪಕ್ ಅಂತ ಎತ್ಕೊಂಡು ಈ ಉಂಗ್ರ ನಿಮ್ದ ಅಂತ ಕೇಳ್ತೀಯ. ಅವಳು ಇಮಿಡಿಯೇಟ್ ಆಗಿ ನಂದಲ್ಲ ಅನ್ಬಿಡ್ತಾಳೆ. ನಾನು ಇಮಿಡಿಯೇಟ್ ಆಗಿ ಬಂದು ಅದ್ ನಂದು ಅಂತೀನಿ, ವಾಪಸ್ ಕೊಟ್ಬಿಡ್ಬೇಕು. ಆಗ ನಾನು ನಿನ್ನ ಬಗ್ಗೆ ಕೊಡೋ ಬಿಲ್ಡಪ್ ಇದೆಯಲ್ಲ, ಮೈಸೂರಿನಲ್ಲಿ ಗಲ್ಲು ಗಲ್ಲುಗಳಲ್ಲಿ ಸುತ್ತಿದ್ರು ಇಂಥ ಗಂಡ್ಸಿಗಲ್ಲ ಅಂತ ಓವರ್ ಬಿಲ್ಡಪ್ ಕೊಟ್ಬಿಡ್ತೀನಿ.
ಹಾ
ಹೆಂಗೆ?
ಒಪ್ಕೊತಾಳೆ ಅಂತೀಯ?
ಇಮಿಡಿಯೇಟ್ ಆಗಿ.
ಇಮಿಡಿಯೇಟ್ ಉಂಗ್ರ ಕೊಡು. ಈ ಉಂಗ್ರ ನಿಮ್ದೇನ ನೋಡಿ.
ಅಯ್ಯೋ, ತಿಕ್ಕ ತಿಕ್ಕ ಬಂದ
ಹ, ನಂದಲ್ಲ.
ಆ ನಿಮ್ದೇ ಆಗಿರುತ್ತೆ, ಕರೆಕ್ಟ್ ನೋಡಿ ಹೇಳಿ.
ಅಲ್ಲ.
ಆಹಾ, ರಿಂಗ್ ಮಾಸ್ಟರ್ ಬುಟ್ಟಿಗೆ ಹಾಕೋತಾವನೆ.
ಅಲ್ಲ ನೋಡಿ, ನಿಮ್ದೇ ಇರಂಗಿದೆ ನೋಡಿ.
ರೇ, ನಮ್ ಬಂಗಾರ ನಮ್ಮ ಹತ್ರ ಇದೆ, ಹೋಗ್ರಿ ಸುಮ್ನೆ, ಹೋಗ್ರೆ ಹೋಗ್ರೆ.
ಇರಿ ಹೆಣ್ಮಕ್ಳು ಎಲ್ಲಿ ಏನ್ ಕಳ್ಕೊಂತಾರೆ ಯಾರಿಗ್ ಗೊತ್ತು? ಅವ್ರು ನೋಡಿ ಹೇಳ್ತೀನಿ ಅಂತ ಯಾರಲ್ಲ. ಇರಿ ಬಾವಾ, ಬಾಸ್ ಬಾಸ್ ನೋಡಿ, ನಿಮ್ದೇನ ಇದ್ ನೋಡಿ ನೋಡಿ.
ಏನಂತೆ?
ನಮಸ್ಕಾರ ಅಮ್ಮ.
ನಮಸ್ಕಾರ.
ನೋಡಿ, ಈ ಉಂಗ್ರ ಇವ್ರ ಕಾಲತ್ರ ಬಿದ್ದಿತ್ತು, ತೆಗೆದು ಇವ್ರಿಗೆ ಕೊಟ್ಟೆ, ಈಗ ನಂದನ ಅಂತೀಯಾರೆ, ಪಾಪ ಸಂಕೋಚ ಪಡ್ತೀಯಾರೆ ಅನ್ಸುತ್ತೆ.
ಅಯ್ಯೋ ಇಲ್ಲಪ್ಪ, ಇದು ನನ್ನ ಉಂಗ್ರ, ಕೊಡಪ್ಪ.
ಹಾ ತಗೊಳ್ಳಿ ತಗೊಳ್ಳಿ,
ಹಾ, ಹೇ ಉಂಗ್ರ ನಂದು.
ಅದ್ ನಿಮಗ್ ಚೆನ್ನಾಗಿ ಶೂಟ್ ಆಗತ್ತೆ, ಹಾಕೊಳ್ಳಿ ಹಾಕೊಳ್ಳಿ.
ಅಯ್ಯೋ ಅಯ್ಯೋ, ನನ್ನುಂಗ್ರ ನನ್ನುಂಗ್ರ.
ಹಾಯ್, ದಸರಾ ಡ್ರೆಸ್ ಏನಾಯ್ತೀರಾ ಇಲ್ಲಿ? ಹೊಡೆದಾಕ್ಬಿಡ್ತೀನಿ.
ಹಾ, ನಾವಿಬ್ರೇ ಇರೋದು ಸುಮ್ನಿರಯ್ಯ. ಆಕ್ಚುಲಿ ಮೇಡಮ್ ನಿಮ್ಮನ್ ಮಾತಾಡ್ಸ್ಬೇಕು ಅಂದಿದ್ಕೆ ಐಡಿಯಾ ಕೊಟ್ಟಿದ್ ನಾನೇ, ಉಂಗ್ರ ಕೊಟ್ಟಿದ್ದು ನಾನೇ.
ಕೊಟ್ಟಿದ್ದನ್ನ ವಾಪಸ್ ಕೇಳ್ಬಾರ್ದಪ್ಪ. ದೇವಸ್ಥಾನದಲ್ಲಿ ಬಂಗಾರ ಸಿಕ್ಕಿದ್ರೆ ಅದನ್ನ ಕೊಟ್ಟೋರ್ನ ಬಂಧುಗಳು ಅಂತಾರೆ.
ಹಾ ಕರೆಕ್ಟ್ ಆಗಿ ಹೇಳಿದ್ರಮ್ಮ, ಬಂಗಾರದಂತ ಮಾತು.
ಅಯ್ಯೋ ಉಂಗ್ರ, ಅಯ್ಯೋ ಉಂಗ್ರ ಉಂಗ್ರ, ಲೇ ಹೇಳಲೇ
ನಾವೆಲ್ಲ ಬಂಧುಗಳೇ. ಹಾ ಕರೆಕ್ಟ್ ಆಗಿ ಹೇಳ.
ಹೈ ಹೈ ಹೋಗ್ರ, ಮೆಂಟ್ಲು ತಿಕ್ಕು ಹೋಗ್ರ, ನಡ್ರಿ ನಡ್ರಿ ನಡ್ರಿ.
ಹೇಳ.
ಹೈ ಹೋಗ.
ಉಂಗ್ರ ನನ್ನ ಉಂಗ್ರ. ಅಯ್ಯೋ
ಏಯ್, ಐಡಿಯಾ ಕೊಡೋದೇ ತಪ್ಪು, ಕಾಸ್ಟ್ಲಿ ಐಡಿಯಾ ಕೊಡೋದು ಇನ್ನೂ ತಪ್ಪು. ಮೊಟ್ಟಾಳ ರಾಸ್ಕಲ್.
ಲೋ, ಹಂಗರ್ ನನ್ನ ಉಂಗ್ರ ಹೋದಂಗೆನಾ?
ಹೋದ್ರ ಹೋಗ್ಲಿ ಬಿಡ, ಫ್ರೆಂಡ್ಶಿಪ್ಗೋಸ್ಕರ ಪ್ರಾಣನೇ ಕೊಡ್ತಾರಂತ. ಆಫ್ಟರ್ ಒಂದು ಉಂಗ್ರ ಏನ್ ಬಿಡ.
ಥೂ ಥೂ
ಇನ್ನೊಂದ್ಸತಿ ಹೋಗಿ ಕ್ಯಾಕರ್ಸ್ ಹೋಗಿ.
ಥೂ.
ಹಾ ಬಾ.
ಆ.